ಮಹಿ, ಯಾಕೆ ಆ ಹುಡುಗಿ ಬೇಡ ಅಂತ ಹೇಳ್ದೆ? ಕಾರ್ ಒಳಗಡೆ ಕೂತಾಗ ಕೇಳಿದ್ರು ಜಯಲಕ್ಷ್ಮಿ. ಆ ಹುಡುಗಿ ಮಾತಾಡಿದ್ದೆಲ್ಲವನ್ನು ಅಪ್ಪ ಅಮ್ಮನ ಮುಂದೆ ಹೇಳಿದ. ಇಷ್ಟು ಸಣ್ಣ ಮಗುವಿರುವಾಗ ಯಾರೂ ಕೂಡ ಮದುವೆ ಆಗೋಕೆ ಒಪ್ಪೋದಿಲ್ಲ ಅಮ್ಮ. ಅವರಿಗೆ ನಾನಿಷ್ಟ ಆಗ್ಬೋದು, ಆದರೆ ನನ್ನ ಮಗಳನ್ನು ನೋಡ್ಕೊಳ್ಳೋದು ಕಷ್ಟ ಅಂತ ಬೇಡ ಅಂತಾರೆ. ಈಗಲೂ ಹೇಳ್ತೀನಿ ಕೇಳಿ ಅಮ್ಮ, ನಂಗೆ ಇನ್ನೊಂದು ಮದುವೆ ಆಗೋಕೆ ಮನಸ್ಸಿಲ್ಲ. ನನ್ನ ಮಗಳಿಗೆ ಅಪ್ಪ ಅಮ್ಮ ಎರಡೂ ಆಗಿ ನಾನೇ ಅವಳನ್ನು ಚೆನ್ನಾಗಿ ನೋಡ್ಕೊಳ್ತೀನಿ, ಕಾರ್ ಮುಂದಕ್ಕೆ ಓಡಿಸುತ್ತಾ ಹೇಳ್ದ. ಹೆಣ್ಣು ಮಗುವಿಗೆ ಅಪ್ಪನ ಜೊತೆ ಅಮ್ಮನ ಆಸರೆ ತುಂಬ ಮುಖ್ಯ ಮಹಿ. ಈ ಹುಡುಗಿ ಅಲ್ದಿದ್ರೆ ಬೇರೆ ಮದುವೆ ಬೇಡ ಅಂತ ಮಾತ್ರ ಹೇಳ್ಬೇಡ, ಪದ್ಮನಾಭ್ ಹೇಳಿದಾಗ ತಿರುಗಿ ಮಾತಾಡಲಿಲ್ಲ ಮಹಿ. ಮ್ಯಾಟ್ರಿಮೋನಿನಲ್ಲಿ ಕೂಡ ನಿನ್ನ ಪ್ರೊಫೈಲ್ ಕ್ರಿಯೇಟ್ ಮಾಡು ಮಹಿ, ಖಂಡಿತ ನಿನಗೆ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ, ಜಯಲಕ್ಷ್ಮಿಯವರು ಹೇಳಿದಾಗ ಕೂಡ ತಿರುಗಿ ಏನೊಂದೂ ಮಾತಾಡಲಿಲ್ಲ ಮಹಿತ್. ಮನೆ ಮುಂದೆ ಕಾರ್ ನಿಲ್ಲಿಸಿ ಒಳಗಡೆ ಹೋದ ಮಹಿತ್ ಕಿವಿಗೆ ಮಗಳು ಅಳುತ್ತಿರುವ ದನಿ ಕೇಳಿಸಿತು. ಕೆಲಸದವರ ಕೈಯಲ್ಲಿದ್ದ ಮಗುವನ್ನ ಎತ್ತಿಕೊಂಡ ಮಹಿತ್ ಅವನ ಹೆಗಲ ಮೇಲೆ ಹಾಕಿಕೊಂಡು ಮಗುವಿನ ಬೆನ್ನು ತಟ್ಟಿದ. ಗಂಗಕ್ಕ, ಯಾಕೆ ಮಗು ಅಳ್ತಿದೆ? ಇವಳಿಗೆ ಹಾಲು ಕುಡಿಸಿದ್ರಾ? ಮಗಳು ರಚ್ಚೆ ಹಿಡಿದು ಅಳುತ್ತಿರುವುದನ್ನು ಕೇಳಲು ಅವನಿಂದಾಗಲಿಲ್ಲ. ಕ್ಷಮಿಸಿ ಅಣ್ಣ, ಮಗುವಿಗೆ ಹಾಲು ಬಿಸಿ ಮಾಡಿ ತರೋಣ ಅಂತ ತೊಟ್ಟಿಲಲ್ಲೇ ಮಗುವನ್ನ ಬಿಟ್ಟು ಅಡುಗೆ ಮನೆಗೆ ಹೋಗಿದ್ದೆ. ಆಗ ಆಯುಷ್ ಬಂದು ಮಗುವಿಗೆ ಚಿವುಟಿದ್ದಾನೆ. ಮಗು ಯಾಕೆ ಅಳ್ತಿದೆ ಅಂತ ಬಂದು ನೋಡಿದ್ರೆ ಆಯುಷ್ ಇಲ್ಲೇ ನಿಂತು ನಗ್ತಾ ಇದ್ದ. ನನ್ನ ಮುಂದೆ ಮತ್ತೆ ಚಿವುಟಿದ, ಅದಕ್ಕೆ ಮಗು ನೋವಿಗೆ ಅಳ್ತಿದೆ. ಅಲ್ಲಿಯೇ ಇದ್ದ 2 ವರ್ಷದ ಆಯುಷ್ ಮೇಲೆ ಕೋಪ ಉಕ್ಕಿತು ಮಹಿತ್ಗೆ. ಮಗಳನ್ನ ಎತ್ತಿಕೊಂಡು ಅವನು ಹೊರಗಡೆ ಹೋದರೆ ಜಯಲಕ್ಷ್ಮಿಯವರು ಅವನಿಗೆ ಒಂದೇಟು ಹೊಡೆದರು. ಆಯುಷ್ ಕೂಡ ಅಳಲು ಶುರು ಮಾಡಿದ. ಅದೇ ಹೊತ್ತಿಗೆ ಆಯುಷ್ ತಾಯಿ ಅನುಷಾ ಮನೆಗೆ ಬಂದಾಗ ಮಗ ಅಳುತ್ತಿರುವುದು ಕೇಳಿಸಿತು. ಆಯುಷ್, ಆಯುಷ್ ಕರೆಯುತ್ತಲೇ ಮಹಿತ್ ರೂಮ್ ಬಳಿ ಬಂದಿದ್ದಳು ಅನುಷಾ. ಅತ್ತೆ, ಗಂಗಾ, ಯಾಕೆ ಆಯುಷ್ ಅಳ್ತಾ ಇದ್ದಾನೆ? ಮಗನನ್ನ ಎತ್ತಿಕೊಳ್ಳುತ್ತಾ ಕೇಳಿದಳು. ಇಬ್ರು ಏನೂ ಮಾತಾಡದೇ ಇದ್ದಾಗ ಆಯುಷ್ ಜಯಲಕ್ಷ್ಮಿಯವರ ಕಡೆ ಕೈ ತೋರಿಸಿ ಅವರು ಒಡೆದ ಜಾಗ ತೋರಿಸಿದ.
ನಿನ್ ಮಗ ಆ ಪುಟ್ಟ ಮಗುವಿಗೆ ಚಿವುಟಿ ಅವಳನ್ನ ಅಳಿಸಿದ, ಅದಕ್ಕೆ ಒಂದೇಟು ಕೊಟ್ಟೆ, ನಿಜವನ್ನೇ ಹೇಳಿದರು ಜಯಲಕ್ಷ್ಮಿ. ನನ್ನ ಮಗನಿಗೆ ಹೊಡೆಯೋಕೆ ನಿಮ್ಗ್ಯಾರು ಹೇಳಿದ್ದತ್ತೆ? ಅವನಿನ್ನೂ ಸಣ್ಣವ, ಅವನಿಗೇನು ಗೊತ್ತಾಗುತ್ತೆ ಅಂತ ಹೊಡೆದ್ರಿ? ಮಗ ಮೊಮ್ಮಗಳು ಬಂದ ಮೇಲೆ ನನ್ನ ಮಗ ಅಂದರೆ ನಿಮಗೆ ಅಷ್ಟೊಂದು ಅಸಡ್ಡೇನಾ? ಜಯಲಕ್ಷ್ಮಿಯವರನ್ನು ನೋಡುತ್ತಾ ಹೇಳಿ ಮಗನನ್ನು ಎತ್ತಿಕೊಂಡು ಅವಳ ರೂಮ್ ಕಡೆ ನಡೆದಳು. ಇವನಿಗಿಂತ ಸಣ್ಣ ಮಗುವಿಗೆ ನೋವು ಮಾಡಿದರೆ ನೋಡ್ಕೊಂಡು ಸುಮ್ಮನೆ ಇರಬೇಕಾ? ಅದಕ್ಕೆ ಒಂದೇಟು ಹೊಡೆದೆ, ಅದರಲ್ಲಿ ಯಾವ ತಪ್ಪೂ ಇಲ್ಲ. ಮಕ್ಕಳಿಗೆ ಸರಿ ಯಾವುದು ತಪ್ಪು ಯಾವುದು ಅಂತ ಸಣ್ಣ ವಯಸ್ಸಿನಿಂದಲೇ ಹೇಳಿಕೊಡ್ಬೇಕಾದದ್ದು ನಮ್ಮ ಕರ್ತವ್ಯ.
ಸೊಸೆಗೆ ಕೇಳಿಸುವಂತೆ ಹೇಳಿ ಮಗ ಮಹಿತ್ನನ್ನು ಹುಡುಕಿಕೊಂಡು ಹೋದ್ರು. ನೋವಿಗೆ ಅತ್ತು ಅತ್ತು ಅವನ ತೋಳಲ್ಲೇ ನಿದ್ದೆ ಹೋಗಿತ್ತು ಪುಟ್ಟ ಕೂಸು. ಮಗಳ ಬೆನ್ನು ತಟ್ಟುತ್ತಾ ಇದ್ದವನ ಭುಜದ ಮೇಲೆ ಕೈಯಿಟ್ರು ಜಯಲಕ್ಷ್ಮಿ. ಇದಕ್ಕೆ ಹೇಳೋದು ಮಹಿ, ಮಗುವಿಗೆ ಅಮ್ಮ ಬೇಕು ಅಂತ. ಆಗ ಅವಳೇ ಮಗುವನ್ನ ಜೋಪಾನವಾಗಿ ನೋಡಿಕೊಳ್ಳುತ್ತಾಳೆ. ಮಗುಗೆ ನಿದ್ದೆ ಬಂದಿದೆ, ಹೋಗಿ ಮಲಗಿಸು ಹೇಳಿದಾಗ ರೂಮ್ ಕಡೆ ನಡೆದವ ಮಗುವನ್ನು ಬೆಡ್ ಮೇಲೆ ಮಲಗಿಸಿ ಪಕ್ಕ ಕೂತು ಮಗುವಿನ ಮುಖವನ್ನೇ ನೋಡುತ್ತಾ ಕೂತ. ಅಮ್ಮ, ನನ್ನ ಮಗುವಿಗೆ ತಾಯಿಯಾಗಿ ಬರುವವಳಿಗೆ ಮಲ್ತಾಯಿ ಅಂತಾನೆ ಹೇಳೋದು ಅಲ್ವಾ? ಮಲ್ತಾಯಿ ಈ ಮಗುನ ಅವಳ ಸ್ವಂತ ಮಗು ಥರ ಚೆನ್ನಾಗಿ ನೋಡ್ಕೊಳ್ತಾಳಾ? ಮಗುವಿಗೋಸ್ಕರ ಮದುವೆ ಆಗಿ ನಾಳೆ ಇವಳ ಕಷ್ಟಕ್ಕೆ ನಾನೇ ಕಾರಣ ಆಗ್ಲಾ? ಅದೇ ಭಯ ನನ್ನ ಕಾಡ್ತಾ ಇದೆ ಅಮ್ಮ. ನನಗೆ ಮದುವೆ ಸಂಸಾರದ ಮೇಲೆ ಯಾವುದೇ ಆಸೆ ಆಗಲಿ ಆಸಕ್ತಿ ಆಗಲಿ ಇಲ್ಲ. ಮಗುವಿಗೋಸ್ಕರ ಮದುವೆ ಆಗಿ ಬಂದವಳು ಇವಳನ್ನು ಚೆನ್ನಾಗಿ ನೋಡಿಕೊಳ್ಳದೇ ಇದ್ದರೆ ಆಗ ಏನು ಮಾಡೋದು? ಪಕ್ಕ ಬಂದು ಕೂತ ತಾಯಿಯ ಮಡಿಲನ್ನಪ್ಪಿ ಮಗುವಾದ ಮಹಿ ಅವನ ಆತಂಕ ತೋಡಿಕೊಂಡ. ಹಾಗೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡ ಮಹಿ. ಎಲ್ಲ ಮಲತಾಯಂದಿರು ಕೆಟ್ಟವರಾಗಿ ಇರೋದಿಲ್ಲ. ಕೆಲವೊಂದು ಜಾಗ, ಕೆಲವೊಂದು ಸಮಯ, ಸಂದರ್ಭ ಅವರನ್ನು ಕೆಟ್ಟವರನ್ನಾಗಿ ಮಾಡುತ್ತೆ ಅಷ್ಟೇ. ಮಲಮಕ್ಕಳನ್ನು ಕೂಡ ಸ್ವಂತ ಮಕ್ಕಳಂತೆ ನೋಡೋರು ಲೋಕದಲ್ಲಿ ಸುಮಾರಿದ್ದಾರೆ. ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ ಮಗನ ತಲೆ ಸವರುತ್ತಾ ನುಡಿದ್ರು. ನಾನೇ ಬಯಸಿ ಪಡೆದ ಮಗು ಇದು. ಈ ಮಗು ಕಷ್ಟ ಅನುಭವಿಸೋದನ್ನು ನೋಡೋದಕ್ಕೆ ನಾನು ತಯಾರಿಲ್ಲ ಅಮ್ಮ. ಮನಸ್ಸಲ್ಲೇ ಯೋಚಿಸುತ್ತಿದ್ದವನ ಕಣ್ಣಲ್ಲಿ ಹನಿ ಜಿನುಗಿತ್ತು. ಬೇಸರ ಮಾಡ್ಕೋಬೇಡ ಮಹಿ, ಆಗೋದೆಲ್ಲ ಒಳ್ಳೆಯದಕ್ಕೆ. ನಾನು ಹೋಗಿ ಊಟಕ್ಕೆ ರೆಡಿ ಮಾಡ್ತೀನಿ ಬಾ. ಮಗನಿಗೆ ಸಮಾಧಾನ ಮಾಡಿ ಕೋಣೆಯಿಂದ ಹೊರನಡೆದರು. ಅಮ್ಮ, ನೀವು ಆಯುಷ್ಗೆ ಯಾಕೆ ಹೊಡೆದಿದ್ದು? ಅಣ್ಣನ ಮಗಳು ಬಂದ ಮೇಲೆ ನನ್ನ ಮಗ ನಿಮಗೆ ಹೆಚ್ಚಾಗೋದ? ನಿಮಗೆ ಅವನನ್ನು ನೋಡ್ಕೊಳ್ಳೋಕ್ಕಾಗಲ್ಲ ಅಂದರೆ ಮೊದಲೇ ಹೇಳ್ಬಿಡಿ. ಒಡೆಯೋದು ಬಡಿಯೋದೆಲ್ಲ ಮಾಡಬೇಡಿ. ಸಂಜೆ ಆಫೀಸ್ನಿಂದ ಬಂದ ಆದರ್ಶ್ ಜಯಲಕ್ಷ್ಮಿಯವರನ್ನು ಹುಡುಕಿಕೊಂಡು ಹೋಗಿ ಹೇಳಿದ. ಅವನ ಮಗನಿಗೆ ಹೊಡೆದಿದ್ದು ಅವರು ಮಾಡಿದ ದೊಡ್ಡ ಅಪರಾಧ ಅನ್ನೋ ಹಾಗೆ ಮಾತಾಡಿದ. ನಿನ್ನ ಮಗ ತಪ್ಪು ಮಾಡಿದ್ದಕ್ಕೆ ಹೊಡೆದಿದ್ದು ಆದಿ. ಅವನನ್ನು ನೋಡ್ಕೊಳ್ತಾ ಇರೋ ನನಗೆ ಅವನು ತಪ್ಪು ಮಾಡಿದಾಗ ದಂಡಿಸೋ ಹಕ್ಕು ಇಲ್ವಾ? ಇದನ್ನೆಲ್ಲ ಇಷ್ಟು ಬೇಗ ನಿನ್ನ ಕಿವಿಗೆ ಊದಿರೋ ನಿನ್ನ ಹೆಂಡ್ತಿ ಅವನಿಗೆ ಯಾಕೆ ಹೊಡೆದೆ ಅಂತ ಹೇಳಿದ್ಲಾ ಕೇಳಿದರು. ಅವನು ಸಣ್ಣವನು ಅಮ್ಮ, ನೀವು ಹೊಡೆದದ್ದು ತಪ್ಪೇ, ಇನ್ಮುಂದೆ ಹೀಗೆಲ್ಲ ಮಾಡಬೇಡಿ ಹೇಳಿದವನ ಮುಖದಲ್ಲಿ ಅಸಮಾಧಾನ ಸ್ಪಷ್ಟ. ನಿನ್ನ ಅಣ್ಣ ಮಣಿಕಂಠನ ಇಬ್ಬರು ಮಕ್ಕಳನ್ನ ನಾನೇ ನೋಡ್ಕೊಳ್ತಾ ಇದ್ದಿದ್ದು ಆದಿ. ಅವ್ರು ತಪ್ಪು ಮಾಡಿದಾಗ ಹೊಡೆದಿದ್ದೀನಿ, ಆ ಕೆಲಸನ ಈಗಲೂ ಮಾಡ್ತಾ ಇದ್ದೀನಿ. ನಿನ್ನ ಅಣ್ಣ ಆಗಲಿ ಅತ್ತಿಗೆ ಆಗಲಿ ಒಂದಿನ ಕೂಡ ನನ್ನ ಪ್ರಶ್ನೆ ಮಾಡಿಲ್ಲ. ಆದರೆ ನೀನು ನಿನ್ನ ಮಗನಿಗೆ ಒಂದೇಟು ಹೊಡೆದಿದ್ದನ್ನೇ ದೊಡ್ಡ ಅಪರಾಧ ಅನ್ನೋ ಹಾಗೆ ನನ್ನೇ ಪ್ರಶ್ನೆ ಮಾಡ್ತಾ ಇದ್ದೀಯಾ ಅಲ್ವಾ? ಸರಿ, ಇನ್ನು ನಿನ್ನ ಮಗನಿಗೆ ಹೊಡೆಯಲ್ಲ. ಇನ್ಮುಂದೆ ನೀನು ನಿನ್ನ ಹೆಂಡ್ತಿ ಕೆಲ್ಸಕ್ಕೆ ಹೋಗುವಾಗ ಅವನನ್ನು ಕೂಡ ಕರೆದುಕೊಂಡು ಹೋಗಿ, ನಂದೇನು ಅಭ್ಯಂತರವಿಲ್ಲ. ಮತ್ತೆ ಇಲ್ಲಿ ಗಂಗಾ ಇದ್ದಾಳೆ ಅಂತ ಅವಳಿಗೆ ನಿನ್ನ ಮಗನನ್ನ ನೋಡಿಕೊಳ್ಳೋ ಕೆಲಸ ವಹಿಸಬೇಡ.
ಮನೆ ಕೆಲಸ ಮಾಡೋದಕ್ಕೆ, ಅಡುಗೆ ಕೆಲಸ ಮಾಡೋಕ್ಕೇನೆ ಗಂಗಾಗೆ ಸಮಯ ಸಾಲಲ್ಲ. ಇನ್ನು ನಿನ್ನ ಮಗನನ್ನು ನೋಡಿಕೊಳ್ಳೋದು ಯಾರು? ನಿನ್ನ ಹೆಂಡ್ತಿಗೆ ಕೆಲಸ ಬಿಟ್ಟು ಮಗನನ್ನು ನೋಡ್ಕೊಳ್ಳೋದಕ್ಕೆ ಹೇಳು, ಅದೇ ಸರಿ. ಜಯಲಕ್ಷ್ಮಿ ಹೇಳಿದಾಗ ಪೆಚ್ಚಾದ ಆದರ್ಶ್. ಹೆಂಡತಿಯ ಕೆಲಸ ಬಿಡಿಸಿ ಮನೆಯಲ್ಲಿ ಬಿಡುವುದು ಅಸಾಧ್ಯ ಅನ್ನೋದು ಗೊತ್ತಿತ್ತು ಅವನಿಗೆ. ಈಗಾಗಲೇ ಕೋಪಗೊಂಡಿರುವ ತಾಯಿಯ ಜೊತೆ ಏನು ಮಾತಾಡಬೇಕು ಗೊತ್ತಾಗದೆ ಪೆಚ್ಚು ಮೊರೆ ಹಾಕುತ್ತಾ ಅವನ ರೂಮ್ ಕಡೆ ನಡೆದ. ನಿನ್ನ ಮಾತು ಕೇಳಿ ಅಮ್ಮನ ಜೊತೆ ಮಾತನಾಡಿ ನಾನು ತಪ್ಪು ಮಾಡಿದೆ ಅನ್ನಿಸ್ತಾ ಇದೆ ಅನು. ಆಫೀಸ್ ಕೆಲಸ ಬಿಟ್ಟು ನಾಳೆಯಿಂದ ಆಯುಷ್ನ ನೀನೇ ನೋಡ್ಕೋ ಅಂತ ಅಮ್ಮ ಹೇಳಿದರು. ಗಂಗನಿಗೂ ಅವನ ಜವಾಬ್ದಾರಿ ವಹಿಸಬೇಡ ಅಂದರು. ಈಗೇನು ಮಾಡೋದು? ಅಮ್ಮ ಆಯುಷ್ಗೆ ಒಂದೇಟು ಹೊಡೆದ್ರು ಅಂತಾನೇ ಇರಲಿ, ಏನಾಯಿತು ಇವಾಗ? ತುಂಬ ಚೆನ್ನಾಗಿ ಅವನನ್ನು ನೋಡ್ಕೊಳ್ತಾ ಇದ್ರು ಕೂಡ ಅಲ್ವಾ? ನಿನ್ನ ಮಾತು ಕೇಳಿ ನಾನು ದುಡುಕ್ಬಿಟ್ಟೆ, ಪಶ್ಚಾತ್ತಾಪ ಪಡುತ್ತಿದ್ದ ಆದರ್ಶ್. ಬೇರೆ ಕೆಲಸದವಳನ್ನು ನೋಡಿದ್ರಾಯ್ತು, ಅದಕ್ಕ್ಯಾಕೆ ಅಷ್ಟೊಂದು ಟೆನ್ಷನ್ ಮಾಡೋದು ನೀವು? ಅತ್ತೆ ಚೆನ್ನಾಗಿ ನೋಡಿಕೊಳ್ತಾರೆ ಅಂದ ಮಾತ್ರಕ್ಕೆ ಆಯುಷ್ಗೆ ಎಷ್ಟು ಹೊಡೆದ್ರೂ ನೋಡ್ಕೊಂಡು ಸುಮ್ಮನೆ ಇರಬೇಕಾ? ಅವನು ಎಷ್ಟು ಅಳ್ತಾ ಇದ್ದ ಅಂತ ಗೊತ್ತಾ ನಿಮಗೆ? ಅವಳ ಮಗನದ್ದು ತಪ್ಪು ಅನ್ನೋದನ್ನು ಒಪ್ಪಿಕೊಳ್ಳಲು ಅವಳು ತಯಾರಿರಲಿಲ್ಲ. ಕಂಪನಿ ಈಗಾಗಲೇ ಲಾಸ್ನಲ್ಲಿ ನಡೀತಾ ಇದೆ. ಬೇರೆ ಕೆಲಸದವಳನ್ನು ಮಗು ನೋಡೋಕೆ ಅಂತ ಇಟ್ಟರೆ ಅವಳಿಗೆ ಸಂಬಳ ಕೊಡೋದಕ್ಕೆ ದುಡ್ಡು ಎಲ್ಲಿಂದ ತರೋದು? ನನ್ನ ಚಿಂತೆ ನಿನಗೆ ಅರ್ಥ ಆಗಲ್ಲ, ಎಲ್ಲ ನನ್ನ ಕರ್ಮ, ಗೊಣಗಿಕೊಂಡ ಆದರ್ಶ್. ಈಗ ಅವನ ಮಡದಿಗೂ ಚಿಂತೆ ಶುರುವಾಯಿತು. ಸಾರಿ ಆದಿ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ. ನಾನೇ ಅತ್ತೆ ಹತ್ರ ಮಾತಾಡ್ತೀನಿ ಬಿಡಿ. ಜಯಲಕ್ಷ್ಮಿಯವರನ್ನ ಅರಸುತ್ತಾ ಹೊರ ನಡೆದಳು ಅನುಷಾ. ಅಮ್ಮ, ಮಗುವಿಗೆ ಜ್ವರ ಬಂದಿರೋ ಹಾಗಿದೆ, ಮೈ ಪೂರ್ತಿ ಕೆಂಡದ ಹಾಗೆ ಬಿಸಿ ಇದೆ, ಒಮ್ಮೆ ಬಂದು ನೋಡಿ ಅಮ್ಮ. ಅನುಷಾ ಜಯಲಕ್ಷ್ಮಿಯವರಲ್ಲಿ ಮಾತಾಡಲು ಅವರ ಕೋಣೆಗೆ ಹೋಗಿದ್ದರೆ ಮಹಿತ್ ಬಂದು ಅಲ್ಲಿಂದ ಅವರನ್ನ ಅವನ ಕೋಣೆಗೆ ಕರೆದೊಯ್ದ. ಛೇ, ಇವರು ಈಗಲೇ ಬರಬೇಕಾ ಕರ್ಮ, ಗೊಣಗಿಕೊಂಡ ಅನುಷಾ ಅಲ್ಲಿಯೇ ನಿಂತಳು. ಹೌದು ಮಹಿ, ಮಗುವಿಗೆ ಜ್ವರ ಬಂದಿದೆ, ನಡಿ ಆಸ್ಪತ್ರೆಗೆ ಹೋಗ್ಬರೋಣ. ಮಗುವಿನ ಹಣೆ ಮುಟ್ಟಿ ನೋಡಿ ಆಸ್ಪತ್ರೆಗೆ ಹೋಗಲು ಅವಸರಿಸಿದರು. ಅವರು ಮಗುವನ್ನ ಎತ್ತಿಕೊಂಡರೆ ಮಹಿ ಕಾರ್ ಕೀ ಹಿಡಿದುಕೊಂಡ. ಆಸ್ಪತ್ರೆ ತಲುಪುವಾಗ ಮತ್ತೆ ಎಚ್ಚರಗೊಂಡ ಮಗು ಅಳಲು ಶುರು ಮಾಡಿತು. ಮಗುವಿಗೆ ಸಮಾಧಾನ ಮಾಡುವಷ್ಟರಲ್ಲಿ ಮಹಿತ್ಗೆ ಸಾಕಾಗಿ ಹೋಯಿತು. ಮಗುವನ್ನು ನೋಡಿದ ಡಾಕ್ಟರ್ ಸಿರಪ್ ಬರೆದುಕೊಟ್ಟು ಕರೆದುಕೊಂಡು ಹೋಗಲು ಹೇಳಿದರು. ಮನೆ ತಲುಪಿದಾಗ ಮತ್ತೆ ಅಳಲು ಶುರು ಮಾಡಿದ ಮಗುವನ್ನ ಮಹಿತ್ನೇ ಸಮಾಧಾನ ಮಾಡಿ ಬಾಟಲ್ನಲ್ಲಿದ್ದ ಹಾಲು ಕುಡಿಸಿ ಸ್ವಲ್ಪ ಹೊತ್ತು ಬಿಟ್ಟು ಸಿರಪ್ ಕೂಡ ಕುಡಿಸಿದ. ನಿನ್ನ ಅತ್ತಿಗೆ ಆರ್ಯನ್ಗೆ ಜನ್ಮ ಕೊಟ್ಟಾಗ ನೀನು ಊರಲ್ಲೇ ಇದ್ದೆ, ನೆನಪಿದೆಯಾ ಮಹಿ? ಆಗ ಆ ಮಗುವನ್ನು ಎತ್ತಿಕೊಳ್ಳೋಕ್ಕೂ ನಿನಗೆ ಗೊತ್ತಿರಲಿಲ್ಲ. ಈಗ ಇಷ್ಟು ಚಿಕ್ಕ ಮಗುವನ್ನು ಹೇಗೆ ನೋಡ್ಕೊಳ್ಳೋದು ಅನ್ನೋದನ್ನು ಕೂಡ ಕಲ್ತು ಬಿಟ್ಟಿದೀಯಾ. ಖುಷಿಯಾಗುತ್ತೆ ನೀನು ನೋಡಿದ್ರೆ, ಮಗನ ತಲೆ ಸವರುತ್ತಾ ಹೇಳಿದ್ರು. ಕೆಲವೊಮ್ಮೆ ಕೆಲವೊಂದು ಸಂದರ್ಭಗಳೇ ಅವಶ್ಯವಾಗಿ ಎಲ್ಲವನ್ನೂ ಕಲಿಯುವಂತೆ ಮಾಡಿಬಿಡುತ್ತೆ ಅಮ್ಮ, ಮಗುವನ್ನ ಮಲಗಿಸುತ್ತಾ ಹೇಳಿದವನನ್ನೇ ನೋಡಿದರು ಜಯಲಕ್ಷ್ಮಿ.